kannada ದ ಹಿರಿಯ ಕಲಾವಿದರು ಹಾಗೆ ಅದ್ಭುತ ನಟನೆಯಿಂದ kannada ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿರುವಂತಹ ಜಹಾಂಗೀರ್ ಸರ್ ನಮ್ಮ ಜೊತೆಗಿದ್ದಾರೆ. ಕಾರಣ Photo ಚಿತ್ರ. Photo ಚಿತ್ರದಲ್ಲಿ ಇವರ ನಟನೆಯನ್ನು ನೋಡಿ ನನಗೆ ನಿಜವಾಗ್ಲೂ ಒಂದು ಕಡೆ ಕಣ್ಣು ಒದ್ದೆ ಆಗಿದ್ದಂತೂ ನಿಜ. ಆ ಉತ್ತರ ಕರ್ನಾಟಕದ ಭಾಷೆ ಇರ್ಬೋದು, ಅದೆಲ್ಲವೂ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಹಾಗೆ ಅವ್ರನ್ನ ಮಾತಾಡ್ಸೋಣ ಈ ಒಂದು Photo ಚಿತ್ರದ ಬಗ್ಗೆ. ಸರ್ ನಮಸ್ಕಾರ.
ಸರ್ ನಮಸ್ತೆ, ಎಲ್ರಿಗೂ ನಮಸ್ಕಾರ.
ಹೇಗಿದ್ದೀರಾ?
ನಾ ಸೂಪರ್, ನೀವು ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ ಸರ್. ಏನ್ ಸರ್ ಇದು Photo?
Photo ಅನ್ನೋದು ಈ 15ನೇ ತಾರೀಕು ಬಿಡುಗಡೆ ಆಗ್ತಾ ಇರ್ತಕ್ಕಂಥ kannada ದ ಹೊಸ ತಲೆಮಾರಿನ ಚಿತ್ರ.
ಹ್ಮ್ ಹ್ಮ್
ಇದು ನಮ್ಮ ಕರೋನಾ ಕಾಲಘಟ್ಟದ ಸಂಕಷ್ಟಗಳನ್ನ ಅಥವಾ ನೀವು ಸಂತೋಷ ಅನ್ಕೊಂಡ್ರೆ ಸಂತೋಷಗಳನ್ನ ಅಥವಾ ಗಳಿಗೆಗಳನ್ನ ಹಿಡಿದಿಟ್ಟಿರೋ ಒಂದು ಕೃತಿ.
ಹ್ಮ್ ಹ್ಮ್
ಅಂದ್ರೆ ಬೇರೆ ಸಿನಿಮಾಗಳ ಥರ ಇದೆಲ್ಲೋ ಬೇರೆ ಯಾವ್ದ್ರಿಂದನೂ ಹೆಕ್ಕಿ ತಕೊಂಡಿರೋದಲ್ಲ, ಪುರಾಣದಿಂದನೋ ಪುಣ್ಯಕಥೆಯಿಂದನೋ ಕತೆ ಕಾದಂಬರಿಯಿಂದನೋ ಅಲ್ಲ, ನಮ್ಮ ಜೀವನದಲ್ಲೇ, ಅಂದ್ರೆ ಬರೀ ನಮ್ದೊಂದು ಸೆನ್ಸ್ ಪ್ರತಿಯೊಬ್ಬರ ಜೀವನದಲ್ಲಿ ಎಲ್ಲರೂ ಅದನ್ನ ಅನುಭವಿಸಿದೀವಿ ನಾವು.
ಹ್ಮ್ ಹ್ಮ್
ಅದು ಹೆಂಗಿತ್ತು ಅನ್ನೋದನ್ನ ಒಂದು 22 ವರ್ಷದ ನಮ್ಮ ಹೈದರಾಬಾದ್ ಕರ್ನಾಟಕದ ಹುಡುಗ ಉತ್ಸವ ಒಂದೇ ಆದ ಪರಿಭಾಷೆನಲ್ಲಿ ದೃಶ್ಯ ಮಾಧ್ಯಮನ ತುಂಬ ತೀವ್ರವಾಗಿ ಪ್ರೀತಿಸ್ತಾನೆ ಮತ್ತು ಆ ಮಾಧ್ಯಮದಲ್ಲಿ ತುಂಬ ತೀವ್ರವಾಗಿ ಕೆಲಸ ಮಾಡಿದ್ದಾನೆ. ಇದು ನನ್ನ ದೃಷ್ಟಿಯಿಂದ ಅಲ್ಲದೆ ಇದ್ರೂ ಕೂಡ ಆ ಹುಡುಗನ ಪಾಯಿಂಟ್ ಆಫ್ ವ್ಯೂ ಇಂದ ಒಂದು ದೃಶ್ಯ cinema ಅಂದ್ರೆ ಒಂದು ದೃಶ್ಯ ಮಾಧ್ಯಮ, ಅದನ್ನೊಂದು ಹೊಸ ಜನ್ರೇಷನಲ್ಲಿ ಹೊಸ ಥಾಟಲ್ಲಿ ಸಮಕಾಲೀನವಾಗಿ ಹಿಡಿಯಕ್ಕೆ ನೋಡ್ತಾ ಇದ್ದಾರಲ್ಲ, ಆ ಹುಡುಗನಿಗೋಸ್ಕರ ಆದ್ರೂ ನೀವು ಒಂದ್ಸಲ ಖಂಡಿತವಾಗಿ ಈ Photo cinema ನೋಡ್ಬೇಕು ಅಂತ ಹೇಳ್ತೀನಿ.
ಹ್ಮ್ ಈಗ ಪ್ರಕಾಶ್ ಸರ್ ಇದ್ರ ಜೊತೆ ನಿಂತಿರೋದು, ಡಾಲಿ ಧನಂಜಯ್ ಅವ್ರು ನಿಂತಿರೋದು, ಹಾಗೆ ರಾಜ್ ಬಿ ಶೆಟ್ಟಿ ಅವ್ರು ನಿಂತಿರೋದು ಎಷ್ಟು ಖುಷಿ ಕೊಡುತ್ತೆ ಅಂತ?
ಸರ್ ಅಫ್ಕೋರ್ಸ್ ಅಲ್ವಾ ಸರ್, ಅವ್ರು ಇಲ್ಲದಲ್ಲ, ಬರೀ ಸುಮ್ಮನೆ ಅವ್ರು ಬಂದು ಪಕ್ಕದಲ್ಲೆಲ್ಲ ಹೋಗಿ ಮಾತಾಡ್ಸ್ಕೊಂಡು ಹೋದ್ರೆ ಅಷ್ಟು ಖುಷಿ ಪಡ್ತೀವಿ. ಅಂಥದ್ರಲ್ಲಿ ಪ್ರಕಾಶ್ ಸರ್ ಈ ಇಡೀ ಅದನ್ನ ಬೆಂಬಲನೂ ಅನ್ಬಾರ್ದು, ಏನು ಅನ್ಬಾರ್ದು, ಇಡೀ ಹೋಲ್ ಅಂಡ್ ಸೋಲ್ ಅವರೇ ನೋಡ್ಕೊತಾ ಇದ್ದಾರೆ.
ಹ್ಮ್
ಈಗ ಒಂದು ಸಿನಿಮಾನ ಥಿಯೇಟ್ರಿಗೆ ರಿಲೀಸ್ ಮಾಡೋದು ಅಥವಾ ತರೋದು ಅದು ಎಷ್ಟು ಕಷ್ಟ ಇದೆ ಅಂತ ಹೇಳಿ ಅದು ನಾನೇನು ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ.
ಹ್ಮ್ ಹ್ಮ್
ಅಷ್ಟು ಮೊತ್ತದ ದುಡ್ಡನ್ನ ಅವ್ರು ಇನ್ನೆಲ್ಲೋ ವ್ಯಯಿಸ್ಬೋದಿತ್ತೇನೋ, ಇನ್ನೇನೋ ಮಾಡ್ಬೋದಿತ್ತು.
ಹ್ಮ್ ಹ್ಮ್
ಅದೇ ಅದ್ರಲ್ಲಿ ಅವರು ಆ್ಯಕ್ಟ್ ಮಾಡಿಲ್ಲ, ಅಥವಾ ನಾವು ಯಾರು ಅವ್ರ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಅಥವಾ ರಿಲೇಷನ್ ಸಂಬಂಧಿಗಳಲ್ಲ.
ಹ್ಮ್
ಒಂದು ಸಿನಿಮಾನ ಯಾವುದೋ ಮುಖಾಂತರ ಅವ್ರು ಕರ್ಸ್ಕೊತಾರೆ, ನೋಡ್ತಾರೆ, ಏನಾಗಬೇಕು ಅಂತ ಕೇಳ್ತಾರೆ. ಸುಮ್ಮನೆ ರಿಲೀಸ್ ಆಗಬೇಕು ಅಂದಾಗ ಇಡೀ ತಂದೆ cinema ಅನ್ನಾಗೆ ನಿಂತ್ಕೋತಾರಲ್ಲ, ಹಂಗಾಗಿ ಅದು thanks ಹೇಳ್ಬಿಟ್ರೆ ಸಾಲಲ್ಲ, ಸಣ್ಣರಾಗ್ತೀವಿ. ಆ ಥರದ್ದು ಈಗ ಧನಂಜಯ್ ಸಾರು, ರಾಜ್ ಬಿ ಶೆಟ್ಟಿ ಸಾರು, ಈ ಥರದ್ದು ಹೊಸ ಹುಡುಗರಿಗೆ ಈ ಥರ ನಿಂತ್ಕೊಳ್ಳೋದು ಅಗಾಧವಾದ ಇಂಬನ್ನ ಕೊಡುತ್ತೆ, ಕಾನ್ಫಿಡೆನ್ಸನ್ನು ಹುಟ್ಟಾಕುತ್ತೆ. ಅದ್ರ ಜೊತೆ ಜೊತೆಗೆ ನಮ್ಮ ಒಂದು ಸ್ವಲ್ಪ ದೂರ ಟ್ರಾವೆಲ್ ಮಾಡಿರ್ತಕ್ಕಂಥ ನನ್ನಂಥ ನಟರುಗಳಿಗೆ ನಾವು ನೆಕ್ಸ್ಟ್ ಫರ್ದರ್ ಮುಂದಕ್ಕೆ ಹೋದಾಗ ನಾವು ಏನಾಗಬೇಕು ಅನ್ನೋದು ಕೂಡ ಒಂದು ಎದೆಗೆ ಪಾಠ ಮಾಡ್ದಂಗಿದೆ. ಇವು ಯಾವುದೋ ಸ್ಕೂಲಲ್ಲಿ ಮತ್ತೊಂದು ಇನ್ಸ್ಟಿಟ್ಯೂಟಲ್ಲಿ ಕಲಿಯಂಥ ಪಾಠಗಳಲ್ಲ. ಒಬ್ಬ ಹಿರೀಕರು ನಡೆದಾಗ ಅಗಾಧವಾದ ಜವಾಬ್ದಾರಿ ನಮ್ಮ ಮೇಲೆ ಗೊತ್ತಿಲ್ಲದಂಗೆ ಹೊರಿಸ್ತಾರಲ್ಲ, ಅದು ನನಗೆ ಇಷ್ಟ. ಆ ಥರದ್ದೊಂದು ಪಾತ್ರನ ನಡೆಯೋದಕ್ಕೆ ಶಕ್ತಿ ನನಗೂ ದೇವರು ಕೊಡಲಿ ಅಂತ ಕೇಳ್ಕತ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. Prakash Raj sir.
Thank you sir.
Thank you, thank you.